Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನ್ಯಾಯ ಕೇಳಿ ಠಾಣೆಗೆ ಬಂದ ಸಂತ್ರಸ್ತನಿಂದಲೇ ಲಂಚ, ಸಂತ್ರಸ್ತನಿಂದಲೇ ಪೊಲೀಸರು ಲಂಚ ಪಡೆದುಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಐವತ್ತು ಸಾವಿರ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ರಂತೆ ಪೊಲೀಸ್ ಸಿಬ್ಬಂದಿ. ಇನ್ನು ನ್ಯಾಯ ಕೇಳ್ಕೊಂಡು ಬಂದಿದ್ದಂತಲ್ಲ ಸಂತ್ರಸ್ತ, ಆತನಿಂದ ಹದಿನೈದು ಸಾವಿರ ಹಣ ಪಡೆದಿದ್ದಾರೆ ಪೊಲೀಸ್ ಸಿಬ್ಬಂದಿ. ಫೋನ್ ಪೇ ಮೂಲಕ ಹಣ ಹಾಕಿಸಿಕೊಂಡಿದ್ದಾರೆ ಪೊಲೀಸ್ ಸಿಬ್ಬಂದಿ. ರಮೇಶ್ ನಿಡಗುಂದಿ ಕಡೆಯಿಂದ ಹಣ ಪಡೆದಂತಹ ಪೊಲೀಸರು ರಾಯಭಾಗ ತಾಲೂಕಿನ ಕಂಕಣವಾಡಿ ಗ್ರಾಮದ ನಿವಾಸಿ ಡಿಸಿಆರ್ಇ ಕಾನ್ಸ್ಟೇಬಲ್ ಉಮೇಶ ಸಂಗನಗೌಡ್ರ ವಿರುದ್ಧ ಕೇಳಿಬಂದಿರುವಂತಹ ಅತಿಯಾದ ದೊಡ್ಡ ಆರೋಪ. ಒಂದು ಕಡೆ ಆತ ತಾನೇನು ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡಿದ್ದ ಅದರ ಸ್ಕ್ರೀನ್ ಶಾಟ್ ಕೂಡವನ್ನ ತೋರಿಸ್ತಾ ಇದ್ದಾನೆ. ಹಿರಿಯ ಅಧಿಕಾರಿ ಹೆಸರು ಹೇಳಿ ಹಣ ಪಡೆದಂತಹ ಅತಿ ದೊಡ್ಡ ಆರೋಪ ಇದು. ನೋಡಿ, ಇದೇ ಮೊದಲೇನಲ್ಲ, ಪೊಲೀಸರ ಮೇಲೆ ಈ ತರ ಲಂಚ ಪಡೆದುಕೊಳ್ತಾರೆ, ನ್ಯಾಯ ಕೇಳೋದಕ್ಕೆ ಹೋದ್ರೂ ಕೂಡ ಲಂಚ ಪಡೆದುಕೊಳ್ತಾರೆ, ಅಥವಾ ಏನೋ ಒಂದು ತಪ್ಪು ಮಾಡಿ ಈಸಿಯಾಗಿ ಹೊರಗಡೆ ಬರಬೇಕು ಅಂದ್ರೂ ಕೂಡ ಲಂಚ ಕೊಟ್ರೆ ಹೊರಗಡೆ ಬರ್ಬೋದು ಅನ್ನುವಂಥ ಹಲವಾರು ಆರೋಪಗಳನ್ನ ನಾವು ಆಗಾಗ್ಗೆ ಕೇಳ್ತಾ ಇರ್ತೀವಿ. ಇದೀಗ ಮತ್ತೊಂದು ಅಂಥದ್ದೇ ಆರೋಪ ಕೇಳಿ ಬರ್ತಾ ಇದೆ. ನ್ಯಾಯ ಕೇಳ್ಕೊಂಡು ಠಾಣೆಗೆ ಬಂದಂಥ ಸಂತ್ರಸ್ತನಿಂದಲೇ ಲಂಚವನ್ನ ಪಡೆದುಕೊಂಡಿದ್ದಾರೆ ಪೊಲೀಸರು ಎನ್ನುವಂಥ ಆರೋಪ. ಇನ್ನು ಪೊಲೀಸರು ಲಂಚ ಪಡೆದಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಆ ಸಾಕ್ಷಿಗಳು ಕೂಡ ನನ್ನ ಹತ್ರ ಇದೆ ಅಂತ ಹೇಳಿ ಆತ ಫೋನ್ ಪೇ ಮೂಲಕ ಹಾಗೂ ಗೂಗಲ್ ಪೇ ಮೂಲಕ ಏನು ಹಣವನ್ನ ಟ್ರಾನ್ಸ್ಫರ್ ಮಾಡ್ದ ಅದನ್ನ ಕೂಡ ಸ್ಕ್ರೀನ್ ಶಾಟ್ ತಗೊಂಡು ತೋರಿಸ್ತಾ ಇದ್ದಾರೆ. ಐವತ್ತು ಸಾವಿರಕ್ಕೆ ಹಣಕ್ಕೆ ಬೇಡಿಕೆ ಇಟ್ಟಿದ್ರಂತೆ ಪೊಲೀಸ್ ಸಿಬ್ಬಂದಿ. ಆದ್ರೆ ಆತ ಸಂತ್ರಸ್ತ ಏನಿದ್ದಾನೆ ಆತ ಹದಿನೈದು ಸಾವಿರ ಕೊಟ್ಟಿದ್ದಾನೆ. ಅದರ ಒಂದು ಸ್ಕ್ರೀನ್ ಶಾಟ್ಗಳನ್ನ ಕೂಡ ಆತ ತೋರಿಸ್ತಾ ಇದ್ದಾನೆ. ಸದ್ಯಕ್ಕೆ ರಮೇಶ್ ನಿಡಗುಂದಿ ಕಡೆಯಿಂದ ಹಣ ಪಡೆದಂತಹ ಪೊಲೀಸರು ರಾಯಭಾಗ ತಾಲೂಕಿನ ಕಂಕಣವಾಡಿ ಗ್ರಾಮದಲ್ಲಿ ಕೇಳಿ ಬಂದಿರುವಂತಹ ಆರೋಪ ಇದು.
ನಮ್ಮ ತಾಯಿಯವರ ಹೆಸರಲ್ಲೇ ನಮ್ಮ ಟೋಟಲ್ ನಮ್ಮ ರಿಲೇಷನ್ ಎಲ್ಲರೂ, ನಮ್ಮ ಮಾಮಗಳು, ನಮ್ಮ ಕಾಕಗಳು ಎಲ್ಲರೂ ಕೂಡಿ ಟೋಟಲ್ ನಾಲ್ಕುನೂರ ಹದಿನಾಲ್ಕು ಎಕರೆ ಲ್ಯಾಂಡ್ ಇತ್ತು ರೀ ಗೋಕಾಕ್ ತಾಲೂಕು ಮಾಲ್ದಿನಿ ಒಳಗೆ ರೀ. ಅದರ ಹಂತ ಹಂತವಾಗಿ ಕಮ್ಮಿ ಆಕೋತ ಬರತೈತೆ ರೀ. ಅದು ಯಾವ ರೀತಿ ಕಮ್ಮಿ ಆಗ್ತೈತೆ ಏನೋ ಗೊತ್ತಾಗಲಿಲ್ಲ, ನಾವು ಗಪ್ಪಿದ್ವಿ ರೀ. ಲಾಸ್ಟಿಗೆ ನಲ್ವತ್ತೆಂಟು ಎಕರೆ ಉಳ್ದೈತೆ ರೀ ಅದು. ಅದು ಯಾವ ರೀತಿ ಕಮ್ಮಿ ಇದ್ವು ನಲ್ವತ್ತೆಂಟು ಎಕರೆ ಉಳ್ದಾಗ ರೀ, ನಮ್ಮ ಮಾಮಗಳು ನಮ್ಮ ತಾಯಿಯವ್ರು ಎಲ್ಲರೂ ಕರ್ಕೊಂಡು ಹೋಗಿ ರೀ, ಲೋನ್ ತೆಗಿಸ್ತೀವಿ ಬಾ ಅಂತ ಕರ್ಕೊಂಡು ಹೋಗಿರಿ ಗೋಕಾಕ್ ಸಬ್ ರಿಜಿಸ್ಟ್ರ್ ಆಫೀಸಿಗೆ ರೀ. ಅವಾಗ ಕರ್ಕೊಂಡು ಹೋದಾಗ ಹಕ್ಕು ಬಿಟ್ಟು ಪತ್ರ ಮಾಡ್ಸ್ಯಾರ ಅದನ್ನು. ಅದು ನಮ್ಗೆ ಗೊತ್ತೇ ಇಲ್ಲ, ಏನೂ ಇಲ್ಲ, ಲೋನ್ ಕೊಡಿಸ್ತೇನೆ ತಂದಿದ್ದರು ರೀ. ನಾವು ಕೇಳಂತಲೇ ಅದು ಬರ್ತೈತಿ, ಇಂದು ಬರ್ತೈತಿ, ನಾಳೆ ಬರ್ತೈತಿ ಅಂತ ಸುಳ್ಳು ಹೇಳಾಕತ್ತಾರೆ ನಮಗೆ ರೀ. ಆ ಟೈಮ್ದಾಗ ನಾವು ಏನು ಮಾಡಿದ್ವಿ ರೀ, ನಮ್ಮ ತಾಯಿ ಪಾಲ ನಮ್ಮ ತಾಯಿ ಕೊಡ್ಬೇಕಂತ ಕೋರ್ಟ್ನ್ಯಾಗ ಕೇಸ್ ಹಾಕಿದ್ವಿ ರೀ. ಕೋರ್ಟ್ನ್ಯಾಗ ಗೋಕಾಕ್ ಕೋರ್ಟ್ನ್ಯಾಗ ರೀ. ಆ case number six thirty two two thousand twenty four ರೀ. ಅದಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕೊಳಂಬಿದ್ದಾಗ ರೀ, ನಾ ಡಾಕ್ಯುಮೆಂಟ್ಸ್ ತರಾಕಂತ ಹೋಗಿದ್ನಿ ರೀ. ಆ ಟೈಮ್ದಾಗ ನನ್ನ ಮೇಲೆ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ರು ರೀ. ಅದು ಇಲ್ಲಿ ಸಿವಿಲ್ ಬೆಳಗಾವಿ ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗಿದ್ದೀನಿ ರೀ. ಅದೆಲ್ಲ ವಿಡಿಯೋ ಐತ್ರಿ, ಅದು ನಿಮ್ಗೆ ಕೊಡ್ತೀನಿ ರೀ. ಅದಾದ್ಮೇಲೆ ಅದ್ರ ಮೇಲೆ ಎಫ್ ಐ ಆರ್ ಆಗೈತೆ ರೀ. Zero one zero eight F I R number ರೀ, ಟೂ ತೌಸಂಡ್ ಟ್ವೆಂಟಿ ಫೈವ್ ರೀ, ಸೆಪ್ಟೆಂಬರ್ದಾಗ ಆಗಿತ್ತದ. ಅದಾದ್ಮೇಲೆ ತ ಮೂರನೇ ತಾರೀಕು ಹಲ್ಲೆ ಆಗಿತ್ತು, ನಾಲ್ಕನೇ ತಾರೀಕು ಎಫ್ ಐ ಆರ್ ಆಯ್ತು ರೀ. ಹತ್ತೊಂಬತ್ತು ಅಥವಾ ಹದಿನೆಂಟು ತಾರೀಕು ಎಸ್ ಪಿ ಆಫೀಸಾಗಿ ಸಿಬ್ಬಂದಿ ರೀ ಉಮೇಶ್ ಪಾಟೀಲ್ ಅಂತೇಳಿ ಫೋನ್ ಹಚ್ಚಿದ್ರು ನಮಗೆ. ಫೋನ್ ಹಚ್ಚಿಲ್ಲ, ನಿನಗೆ ನ್ಯಾಯ ಒದಗಿಸಿ ಕೊಡ್ತೀವಿ ನಾವು, ಮತ್ತು ನಿನ್ನ ಚೈನ ಮತ್ತು ನಿನ್ನ ರೊಕ್ಕ ಮೊಬೈಲ್ ಎಲ್ಲ ಇಸ್ದು ಕೊಡ್ತೀವಿ, ಮತ್ತು ನಮಗೆ ಇಷ್ಟು ಅಮೌಂಟ್ ಐವತ್ತು ಸಾವಿರ ಕೊಡ್ಬೇಕಂತ ಡಿಮ್ಯಾಂಡ್ ಮಾಡಿದ್ರು ಅವರು. ಸರ್ ನನ್ನ ತಾಕಿಲ್ಲ ರೀ, ನಾ ಬಡವದನ್ರಿ ಅಂತ ಹೇಳಿದ್ರು ಅಲ್ತ. ಅವ್ರೇನು D C R S P ಅವ್ರ ಅವ್ರ ಸಿಬ್ಬಂದಿ ರೀ ಅವ್ರು. ಆ ಟೈಮ್ದಾಗ ನಾ ಹತ್ತು ಸಾವಿರ ರೂಪಾಯಿ ಫೋನ್ಪೇ ಮಾಡಿದ್ದೀನಿ ರೀ. ಅದಾದ್ಮೇಲೆ ಹತ್ತೊಂಬತ್ತನೇ ತಾರೀಕು ಆಯ್ತು, ಇಪ್ಪತ್ತನೇ ತಾರೀಕು ರೀ ನನ್ನ ಮೇಲೆ ಹಲ್ಲೆ ಮಾಡಿದ್ರಲ್ಲ ರೀ. ಇಪ್ಪತ್ತು ಇಪ್ಪತ್ತೈದು ಜನ ಇದ್ರು ಅವ್ರು. ಲಕ್ಕಪ್ಪ ರಾಮೋಜಿ ಮಾಲ್ಗಿರಿ, ಪರ್ಸಪ್ಪ ಮತ್ತು ದ್ಯಾಗನಟ್ಟಿ ರೀ, ವಿನಾಯಕ, ಇವರೆಲ್ಲರೂ ಹೆಸರು ಕೊಟ್ಟಿದ್ದೀನಿ ನಾ ಈಗಾಗಲೇ ರೀ, ಚಾರ್ಜ್ ಶೀಟ್ನಾಗ ಹಾಕಂತೇಳಿ ರೀ. ಅದಾದ್ಮೇಲೆ ವಾಪಸ್ ಅವ್ರು ಇಪ್ಪತ್ತನೇ ತಾರೀಕು ಅರೆಸ್ಟ್ ಮಾಡಿ ಕಳ್ಸಿದ್ರು ರೀ. ಇಪ್ಪತ್ತನೇ ತಾರೀಕು ಅರೆಸ್ಟ್ ಮಾಡಿ ಕಳ್ಸಿದ್ರು. ಅದಾದ ಮತ್ತೆ ಅಮೌಂಟ್ ಡಿಮ್ಯಾಂಡ್ ಮಾಡಾಕತ್ರಿ ಅವ್ರು. ಅದಾದ್ಮೇಲೆ ಮತ್ತೆ ಐದು ಸಾವಿರ ರೂಪಾಯಿ ಫೋನ್ಪೇ ಮಾಡೀನಿ ರೀ ಅವ್ರನ್ನ. ಅದಾದ್ಮೇಲೆ ರೀ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು ಐದು ರೀ ಡಿಸೆಂಬರ್ದಾಗ ರೀ ಎಸ್ ಪಿ ಆಫೀಸ್ದಾಗ ಹೋಗಿದ್ದು ನಾನು ರೀ. ಅವಾಗ ಎಸ್ ಪಿ ಆಫೀಸ್ದಾಗ ರೀ ನನ್ನೇನು ಹಲ್ಲೆ ಮಾಡಿದ್ರಲ್ಲ ರೀ, ಅವ್ರನ್ನೂ ಕರ್ಸಿದ್ರಿ ಎಸ್ ಪಿ ಅವ್ರು. ಅಲ್ಲಿ ಹೊಂದಾಣಿಕೆ ಆಗಿ ರಾಜಿ ಆಗಂತೆ ಹೇಳಿದ್ರು ಅವ್ರು. ಎಸ್ ಪಿ ಅವ್ರು ತಮ್ಮ ರೂಮ್ದಾಗ ಸ್ವತಃ ಅವರ ಕರ್ಸಿ ಅಂತ ಹೇಳಿದ್ರು ಅದನ್ನು. ಅವಾಗ ಇಲ್ರಿ ಸರ್, ನನಗೆ ಅನ್ಯಾಯ ಆಗೈತೆ ರೀ, ಹಿಂಗೆಲ್ಲ ಮಾಡಬೇಡ ಅಂತಂದಾಗ ರೀ ನನ್ನ ಮೇಲೆ ಹಲ್ಲೆ ಮಾಡಿಸಿದ್ರಲ್ಲ ರೀ, ಹಲ್ಲೆ ಮಾಡಿದವ್ರು ಎಲ್ಲ ಕೂಡಿ ಅವ್ನ ಬಡದ್ರವ್ನು ಏನು ನಾವು ಮಾಡೋಕ್ಕಾಗಿಲ್ಲ ರೀ, ಅವನೇನು ಮಾಡ್ತೀರಿ ಬಿಡ್ರಿ ಅಂತ ಹೇಳಿದ್ರು.
ಎಸ್, ಇನ್ನು ಪೊಲೀಸ್ ಬಂದಂಥ ನ್ಯಾಯ ಕೇಳೋದಕ್ಕೆ ಬಂದಂಥ ಸಂತ್ರಸ್ತನಿಂದಲೇ ಈ ರೀತಿ ಹಣವನ್ನ ಪೀಕ್ ಬಿಟ್ರ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಪ್ರಕರಣಗಳಲ್ಲಿ ನೋಡ್ತೀವಿ ಇಂಥದ್ದೇ ಆರೋಪಗಳು ಪದೇ ಪದೇ ಬರ್ತಾ ಇರತ್ತೆ. ಅದರಲ್ಲೂ ಕೂಡ ಈಗ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿದೆ. ಈ ಕಡೆ ಅಲ್ಲಿ ಕೊಟ್ರು ಕೂಡ ಬಂದು ಈ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಷ್ಟೆಲ್ಲ ಇದ್ರೂ ಕೂಡ ಯಾರ ಭಯ ಭಕ್ತಿ ಇಲ್ಲದೆ ಇಷ್ಟರ ಮಟ್ಟಿಗೆ ಪೊಲೀಸ್ ಇಲಾಖೆ ನಡೆದುಕೊಳ್ತಾ ಇದೆಯಾ ಎನ್ನುವಂಥ ಪ್ರಶ್ನೆ ಮೂಡುತ್ತೆ. ಒಂದ್ ಕಡೆ ನೋಡ್ಬೋದು, ನಾವು ಗಮನಿಸಬಹುದು, ನ್ಯಾಯ ಕೇಳ್ಕೊಂಡು ಅಲ್ಲಿಗೆ ಬಂದಿರ್ತಾರೆ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಆತನಿಂದಲೇ ಇವರು ಲಂಚವನ್ನ ಪಡ್ಕೊಂಡ್ಬಿಟ್ರೆ ಇನ್ನು ಆತ ನ್ಯಾಯ ಕೇಳೋದಕ್ಕೆ ಇನ್ನೆಲ್ಲಿ ಹೋಗಕ್ ಸಾಧ್ಯ? ಕರೆಕ್ಟ್, ಆತ ಇನ್ನು ಅದನ್ನ ಸ್ಕ್ರೀನ್ ಶಾಟ್ ಇಟ್ಕೊಂಡು ಈಗ ಪ್ರಶ್ನೆ ಮಾಡಿದ್ದಾನೆ. ಐವತ್ತು ಸಾವಿರ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ರಂತೆ ಪೊಲೀಸ್ ಸಿಬ್ಬಂದಿ. ಸಂತ್ರಸ್ತನಿಂದ ಹದಿನೈದು ಸಾವಿರ ಹಣ ಪಡೆದಿದ್ದಾರೆ ಪೊಲೀಸ್ ಸಿಬ್ಬಂದಿ. ಅದರ ಸ್ಕ್ರೀನ್ ಶಾಟ್ ಕೂಡ ಆತ ಹೊರಗಡೆ ಬಿಟ್ಟಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಶ್ರೀಧರ್. ಎಸ್ ಶ್ರೀಧರ್, ಇದೇ ಮೊದಲನೇ ಪ್ರಕರಣ ಅಲ್ಲ, ಇಂಥ ಹಲವಾರು ಪ್ರಕರಣಗಳನ್ನ ನಾವು ಗಮನಿಸಿದ್ದೀವಿ. ಆದ್ರೂ ಯಾಕೆ ಯಾರ ಭಯ ಭಕ್ತಿ ಇಲ್ಲದೆ ಸಂಬಳ ಬಂದ್ರೂ ಕೂಡ ಪೊಲೀಸರು ಈ ರೀತಿ ಲಂಚಕ್ಕೆ ಕೈ ಚಾಚ್ತಾರೆ ಅಂತ?
ಅಮೃತ, ನ್ಯಾಯ ಕೇಳಿ ಠಾಣೆಗೆ ಬಂದಂತ ಸಂತ್ರಸ್ತನಲ್ಲಿ ಲಂಚ ಕೇಳಿರ್ತಕ್ಕಂಥ ಒಂದು ಆರೋಪ, ಗಂಭೀರ ಆರೋಪದ ಪ್ರಕರಣ ಬೆಳಕಿಗೆ ಬಂದಿದೆ. ಐವತ್ತು ಸಾವಿರ ರೂಪಾಯಿ ಹಣದ ಬೇಡಿಕೆ ಇಟ್ಟಂತ ಬಳಿಕ ಇನ್ನು ಹದಿನೈದು ಸಾವಿರ ರೂಪಾಯಿ ಹಣವನ್ನ ಪೊಲೀಸ್ ಪೇದೆ ಪಡೆದುಕೊಂಡಿರ್ತಕ್ಕಂಥದ್ದು. ನೊಂದ ವ್ಯಕ್ತಿಯಿಂದ ಒಂದು ಈ ಒಂದು ಫೋನ್ ಪೇ ಮೂಲಕ ಒಂದು ಹಣವನ್ನು ಹಾಕಿಸಿಕೊಂಡಿದ್ದಾನೆ. ಇದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕನಕನವಾಡಿ ಗ್ರಾಮದ ಏನು ರಮೇಶ್ ನಿಡಗುಂದಿ ಕಡೆಯಿಂದ ಈ ಒಂದು ಹಣವನ್ನು ಪಡೆದಿರ್ತಕ್ಕಂಥ ಆರೋಪ. ಸ್ವತಃ ಈ ಒಂದು ರಮೇಶ್ನೇ ಒಂದು ಆರೋಪ ಮಾಡ್ತಾ ಇದ್ದಾನೆ. ಬೆಳಗಾವಿಯ ಏನು D C R E constable Umesh ವಿರುದ್ಧ ಒಂದು ಗಂಭೀರವಾಗಿ ಆರೋಪ ಮಾಡಿರ್ತಕ್ಕಂಥದ್ದು. ಹಿರಿಯ ಅಧಿಕಾರಿಗಳ ಹೆಸರನ್ನ ಹೇಳಿ ಆತ ಹಣವನ್ನ ಪಡೆದುಕೊಂಡಿದ್ದಾನೆ. ಪ್ರಮುಖವಾಗಿ ಒಂದು ಅಪಹರಣ ಮತ್ತು ಮಾರಣಾಂತಿಕ ಹಲ್ಲೆ ಮತ್ತು ಜಾತಿ ನಿಂದನೆ ಪ್ರಕರಣ ಸಂಬಂಧಪಟ್ಟಂತೆ ರಮೇಶ್ ಈ ಒಂದು ಡಿ ಸಿ ಆರ್ ಎಸ್ ಗೆ ಒಂದು ದೂರನ್ನು ಕೊಟ್ಟಿರ್ತಾನೆ. ಇಲ್ಲಿ ಆರೋಪಿಗಳನ್ನ ಬಂಧಿಸುವಂತ ವಿಚಾರವಾಗಿರ್ಬೋದು ಮತ್ತು ಆತನಿಗೆ ನ್ಯಾಯ ಕೊಡಿಸಿಕೊಡುವಂತ ವಿಚಾರವಾಗಿರ್ಬೋದು. ಈ ವಿಚಾರದಲ್ಲಿ ಏನಂದ್ರೆ ಪ್ರಮುಖವಾಗಿ ಈ ಒಂದು ಹಣವನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂತ ಆರೋಪ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಒಂದು ಅಂಶವನ್ನು ಗಮನಿಸಬೇಕು ಅಮೃತ, ಏನಂದ್ರೆ ರಮೇಶ್ ಏನಿದಾನೆ ಈತ ರಮೇಶ್ ನಿಡಗುಂದಿ ಪೂರ್ವಜರ ಒಂದು ನಲವತ್ತೆಂಟು ಎಕರೆ ಜಮೀನು ಸಂಬಂಧಪಟ್ಟಂತೆ ಒಂದು ಏನು ಒಂದು ಗಲಾಟೆ ಆಗಿರುತ್ತೆ. ಈತನನ್ನ ಏನು ಕೆಲವೊಂದು ಇಪ್ಪತ್ತಕ್ಕೂ ಅಧಿಕ ಜನರೇನಾದ್ರೆ ಈತನನ್ನ ಏನು ಮಾರಣಾಂತಿಕ ಹಲ್ಲೆ ನಡೆಸಿ ಅಪಹರಣ ಮಾಡಿರ್ತಕ್ಕಂಥ ಒಂದು ಘಟನೆ ನಡೆದಿರುತ್ತೆ. ಆ ಒಂದು ವಿಚಾರವಾಗಿ ಈತ ದೂರನ್ನು ಕೊಟ್ಟಿರ್ತಾನೆ. ಹೀಗಾಗಿ ತನ್ನ ಈ ಒಂದು ಪ್ರಕರಣದ ಬಗ್ಗೆ ಈಗ ಏನು ಮೇಲಾಧಿಕಾರಿಗಳು ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಬೇಕು. ಜೊತೆಗೆ ಒಂದ್ ವೇಳೆ ತಪ್ಪಿತಸ್ಥ ಪೊಲೀಸ್ ಸಿಬ್ಬಂದಿ ಏನು ಲಂಚವನ್ನು ಪಡೆದಿರ್ತಕ್ಕಂಥ ಸಾಕ್ಷಿ ಏನು ತಪ್ಪಿತಸ್ಥ ಕಂಡು ಬಂದ್ರೆ ಆತನ ವಿರುದ್ಧ ಏನು ಕಠಿಣ ಕ್ರಮ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ ಅಮೃತ.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ.